ಟೆಕ್ನಾಲಜಿ ಮತ್ತು ಹೆಲ್ತ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನು ಮೊದಲು ನೋಡಲು ಈ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ನಮಸ್ಕಾರ ಗೆಳೆಯರೆ, Tech Guru Kannadaಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆನ್ಲೈನಲ್ಲಿ ಹಣ ಗಳಿಸೋದು ಹೇಗೆ, ನಿಮ್ಮ ಮನೆಯಲ್ಲೇ ಕೂತ್ಬಿಟ್ಟು ನೀವು ಮೊಬೈಲ್ನ ಬಳಸ್ಬಿಟ್ಟು ಹೇಗೆ ಆನ್ಲೈನಲ್ಲಿ ಹಣ ಗಳಿಸ್ಬೋದು, ಯಾವ ಯಾವ ಮಾರ್ಗಗಳಿದ್ದಾವೆ, ಯಾವುದು ಉತ್ತಮವಾದಂಥ ಮಾರ್ಗ, ಇದರೆಲ್ಲರ ಬಗ್ಗೆ ನಾನು ಹೇಳಿಕೊಟ್ಟಿದ್ದೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಶುರು ಮಾಡೋಣ. ಗೆಳೆಯರೇ, ಸಾಮಾನ್ಯವಾಗಿ ನಾವು ಹೊರಗಡೆ ಏನಾದ್ರು ವ್ಯವಹಾರ ಮಾಡ್ಬೇಕಾದ್ರೆ ಮೋಸ ಹೋಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಅಂಥದ್ರಲ್ಲಿ ಆನ್ಲೈನಲ್ಲಿ ಒಬ್ಬ ವ್ಯಕ್ತಿ ಮತ್ತು ಒಂದು ಸಿಸ್ಟಮಿನ ನಡುವೆ ನಡೆಯುವಂಥ ಇಂಥ ವ್ಯವಹಾರಗಳಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಅದಕ್ಕಾಗಿ ಗೆಳೆಯರೇ, ನಾನು ನಿಮಗೆ ಒಂದು ನಂಬಿಕೆಗೆ ಅರ್ಹವಾಗುವಂತಹ ಒಂದು ಯಾವ್ಯಾವ ಮಾರ್ಗಗಳಿದೆ, ನೀವು ಅಲ್ಲಿ ಕೆಲಸ ಮಾಡಿದ್ರೆ ನಿಮಗೆ ಹಣ ಸಿಕ್ಕೇ ಸಿಗುತ್ತೆ, ಇಂಥ ಒಂದು ಮಾರ್ಗಗಳಲ್ಲಿ ಹೇಗೆ ಹಣ ಗಳಿಸೋದಂತ ನಾನು ನಿಮಗೆ ಇವತ್ತು ಹೇಳಿಕೊಟ್ಟಿದ್ದೀನಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಗೆಳೆಯರೇ, ಮೊದಲನೇ ಮಾರ್ಗ ವೆಬ್ಸೈಟ್ಗಳು. ಗೆಳೆಯರೇ, ವೆಬ್ಸೈಟ್ಗಳನ್ನು ನಾವು ಕೊಂಡುಕೊಂಡು ಅದರ ಡೊಮೈನ್ಸ್ಗಳನ್ನು ನಾವು ಕೊಂಡ್ಕೊಂಡ್ಬಿಟ್ಟು ಆ ಒಂದು ವೆಬ್ಸೈಟ್ನಲ್ಲಿ ನಾವು ಏನು ನಮ್ಮ ಸುದ್ದಿಗಳನ್ನು ಹಾಕ್ಬಿಟ್ಟು ಅಥವಾ ಫೋಟೋಸ್ಗಳನ್ನು, ವೀಡಿಯೋಸ್ಗಳನ್ನು ಹಾಕ್ಬಿಟ್ಟು, ಅದು ನಮ್ಮ ಬರಹಗಳನ್ನು ಹಾಕ್ಬಿಟ್ಟು ಅದನ್ನು ನಾವು ಪಬ್ಲಿಷ್ ಮಾಡೋದ್ರ ಮೂಲಕ ನಮ್ಮ ವೆಬ್ಸೈಟ್ನಲ್ಲಿ ನಾವು ಅಡ್ವರ್ಟೈಸಸ್ಗಳನ್ನು ಶೋ ಮಾಡೋದ್ರ ಮೂಲಕ ನಾವು ಏನು ವೆಬ್ಸೈಟ್ಗಳಿಂದ ಹಣವನ್ನು ಗಳಿಸ್ಬೋದು. ಹಾಗೆ ಆ ಒಂದು ವೆಬ್ಸೈಟ್ಗಳನ್ನು, ಆ ಒಂದು ವೆಬ್ಸೈಟ್ನ ಡೊಮೈನ್ಗಳನ್ನು ಬೇರೆಯವರಿಗೆ ಮಾರಿಬಿಟ್ಟು ನಾವು ಹಣವನ್ನು ಕೂಡ ಗಳಿಸ್ಬೋದು. ಗೆಳೆಯರ, ವೆಬ್ಸೈಟ್ಗಳನ್ನು ಡೆವಲಪ್ ಮಾಡೋದು, ಅದನ್ನು ನಾವು ಏನು ಅದನ್ನು ಅದರಲ್ಲಿ ನಾವು ಸುದ್ದಿಗಳನ್ನು ಹಾಕೋದು, ಒಂದು ವೆಬ್ಸೈಟ್ಗಳಲ್ಲಿ ಜ್ಞಾನ ಇರೋರು ಮಾತ್ರ ಅದನ್ನು ಮಾಡ್ಬೋದು. ಎಲ್ಲರೂ ಅದರಲ್ಲಿ ಮುಂದುವರಿಲಿಕ್ಕೆ ಸ್ವಲ್ಪ ಕಷ್ಟಕರ ಆಗುತ್ತೆ. ಎರಡನೇದು ಬ್ಲಾಗಿಂಗ್ ಅಂತೇಳಿ. ಬ್ಲಾಗಿಂಗ್ ಅಂದ್ರೆ ಏನು ಅಂದರೆ, ಸಾಮಾನ್ಯವಾಗಿ ನಮಗೆ ವೆಬ್ಸೈಟ್ಗಳನ್ನು ಕ್ರಿಯೇಟ್ ಮಾಡೋದಾಗ್ಲಿ, ಅದನ್ನು ಕೊಂಡ್ಕೊಳ್ಳೋದಾಗ್ಲಿ ಇದೆಲ್ಲ ಕಷ್ಟ ಆಗುತ್ತೆ. ಹಾಗೆ ವೆಬ್ಸೈಟ್ನಲ್ಲಿ ನಾವು ವರ್ಕ್ ಮಾಡೋದು ಕೂಡ ಇದು ತುಂಬ ಕಷ್ಟ ಆಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಬ್ಲಾಗಿಂಗ್ ನಮಗೆ ತುಂಬ ಸಹಕಾರಿ ಮಾಡುತ್ತೆ. ಈ ಬ್ಲಾಗಿಂಗ್ನಲ್ಲಿ ಏನು ಮಾಡೋದು ಅಂದರೆ, ನಮ್ಮ ನಮಗೇನು ಬೇಕೋ ಅದನ್ನು ನಾವು ಅಲ್ಲಿ ಬರಿಬೋದು, ಅಲ್ಲಿ ಫೋಟೋಸ್ಗಳನ್ನು ಹಾಕ್ಬೋದು, ವೀಡಿಯೋಸ್ಗಳನ್ನು ಹಾಕ್ಬೋದು, ಏನಾದರೂ ಸುದ್ದಿಗಳನ್ನು ಬರಿಬೋದು, ಅದನ್ನು ಬರೆದ್ಬಿಟ್ಟು ನಾವು ಎಲ್ಲ ಕಡೆ ಪಬ್ಲಿಷ್ ಮಾಡ್ಬೋದು. ಈ ಒಂದು ಬ್ಲಾಗಿಂಗ್ನಲ್ಲಿ ಆ್ಯಡ್ಸ್ಗಳನ್ನು ಹಾಕೋದ್ರ ಮೂಲಕ, ಅಡ್ವರ್ಟೈಸ್ಗಳನ್ನು ನಾವು ಹಾಕೋದ್ರ ಮೂಲಕ ನಾವು ಹಣವನ್ನು ಗಳಿಸ್ಬೋದು. ಈ ಒಂದು ಬ್ಲಾಗಿಂಗ್ ಹೇಗಿರುತ್ತೆ, ಬ್ಲಾಗರ್ ಹೇಗಿರುತ್ತೆ ಅನ್ನೋದಕ್ಕೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಒಂದು ಬ್ಲಾಗ್ನ ಒಂದು you are L ಇದೆ, ಅದನ್ನು ಓಪನ್ ಮಾಡಿಬಿಟ್ಟು ಬ್ಲಾಗಿಂಗ್ ಹೇಗಿರುತ್ತೆ ಅಂತ ನೀವು ನೋಡ್ಬೋದು. ಹಾಗೆ ಈ ಒಂದು ಬ್ಲಾಗಿಂಗ್ನ ಒಂದು ಸಪೋರ್ಟ್ ಮಾಡ್ತಿರುವಂಥ ತಾಣಗಳೆಂದರೆ W W dot blogger dot com ಅಂತ ಇದೆ, ಹಾಗೆ ವರ್ಡ್ ಪ್ರೆಸ್ ಡಾಟ್ ಕಾಮ್ ಅಂತ ಇದೆ. ಇದು ತುಂಬ ನಂಬಿಕೆಗೆ ಅರ್ಹವಾದಂಥ ಒಂದು ಎರಡು ಬ್ಲಾಗರ್ಗಳು. ಮೂರನೇ ಆಪ್ಷನ್ ಏನಪ್ಪ ಅಂದರೆ ಅಫಿಲಿಯೇಟ್ ಮಾರ್ಕೆಟಿಂಗ್. ಏನಪ್ಪ ಅಂದರೆ ಆನ್ಲೈನ್ನ ಒಂದು ಶಾಪಿಂಗ್ ತಾಣಗಳು ಏನೇನಿದೆ, ಫ್ಲಿಪ್ಕಾರ್ಟ್, ಸ್ನ್ಯಾಪ್ಡೀಲ್, ಹಾಗೆ ಅಮೆಝಾನ್, ಇಂಥ ಒಂದು ಸ್ನ್ಯಾಪ್ಡೀಲಲ್ಲಿ ಈ ಒಂದು ಜಾಲತಾಣಗಳಲ್ಲಿ ಏನು ಐಟಮ್ಸ್ಗಳನ್ನು ಅವರು ಮಾರ್ತಾ ಇದ್ದಾರೆ, ಆ ಒಂದು ಐಟಮ್ಸ್ಗಳನ್ನು ನಿಮ್ಮ ವೆಬ್ಸೈಟ್ ಅಥವಾ ನಿಮ್ಮ ಬ್ಲಾಗಿಂಗ್ ಅಥವಾ ಇನ್ನೆಲ್ಲೋ ಅದನ್ನು ಡಿಸ್ಪ್ಲೇ ಮಾಡೋದು. ಆ ಒಂದು ಡಿಸ್ ಡಿಸ್ಪ್ಲೇ ಮಾಡೋದ್ರ ಮೂಲಕ ನೀವು ಅದನ್ನು ಯಾರಾದರೂ ಬೇರೆಯವರು ಅದನ್ನು ಪರ್ಚೇಸ್ ಮಾಡಿದರೆ ನಿಮಗೆ ಅದರಲ್ಲಿ ಕಮಿಷನ್ ಸಿಗುತ್ತೆ. ಈ ಒಂದು ಸಾವಿರ ರೂಪಾಯಿ ತೊಗೊಂಡ್ರೆ ನಿಮಗೆ ಒಂದು ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಈ ರೀತಿಯಾದಂಥ ಒಂದು ಕಮಿಷನ್ ಸಿಗುತ್ತೆ.
ನಾಲ್ಕನೇ ಆಪ್ಷನ್ ಏನಪ್ಪ ಅಂದರೆ ನಿಮ್ಮ ವಸ್ತುಗಳನ್ನು ಅಥವಾ ಇನ್ನೇನೋ ಒಂದು ಐಟಮ್ಸ್ಗಳಿದ್ದರೆ ಅದನ್ನು ಮಾರುವಂಥದ್ದು. ಇದು ಏನಪ್ಪ ಅಂದರೆ ನೀವು ಹೊಸ ವಸ್ತುಗಳು, ನೀವೇನೋ ಒಂದು ಜನರಲ್ ಸ್ಟೋರ್ಸ್ಗಳನ್ನು ನಡೆಸ್ತಿದ್ದೀರಾ ಅಥವಾ ಇನ್ನೇನೋ ಮಾಡ್ತಾ ಇದ್ದೀರಾ ಅಂದರೆ ಆನ್ಲೈನ್ ಶಾಪಿಂಗ್ ತಾಣಗಳಾದ ಸ್ನ್ಯಾಪ್ಡೀಲ್, ಫ್ಲಿಪ್ಕಾರ್ಟ್, ಪೇಟಿಎಂ ಇವುಗಳ ಜೊತೆ ನೀವು ಒಪ್ಪಂದ ಮಾಡಿಕೊಂಡು ಅದಲ್ಲಿ ಅಲ್ಲಿ ನೀವು ನಿಮ್ಮ ವಸ್ತುಗಳನ್ನು ಮಾರಾಟ ಮಾಡಿಬಿಟ್ಟು ಹಣವನ್ನು ಗಳಿಸ್ಬೋದು. ಹಾಗೆ ನಿಮ್ಮ ಹತ್ರ ಹಳೆಯ ಐಟಮ್ಗಳಿದ್ದರೆ ಅದನ್ನು ನೀವು ಓ ಎಲ್ ಎಕ್ಸ್ ಮತ್ತು ಏನು ಕ್ವಿಕ್ಕರ್ ಡಾಟ್ ಕಾಮ್ ಇದರಲ್ಲಿ ನೀವು ಮಾರಾಟ ಮಾಡ್ಬೋದು. ಹಾಗೆ ಒಂದು ಅತ್ಯುತ್ತಮವಾದ ಒಂದು ಆಪ್ಷನ್, ಐದನೇ ಆಪ್ಷನ್ ಏನಪ್ಪ ಅಂದರೆ ಯೂಟ್ಯೂಬ್. ಗೆಳೆಯರೆ, ಯೂಟ್ಯೂಬ್ನಲ್ಲಿ ಏನಿಲ್ಲ, ನೀವು ಜಸ್ಟ್ ಒಂದು ಚಾನಲ್ನ ಕ್ರಿಯೇಟ್ ಮಾಡಿಬಿಟ್ಟು ಯೂಟ್ಯೂಬ್ನಲ್ಲಿ ನಿಮ್ಮ ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕಿಬಿಟ್ಟು ನೀವು ಆರಾಮಾಗಿ ತುಂಬ ಸುಲಭವಾಗಿ ನೀವು ಹಣವನ್ನು ಗಳಿಸ್ಬೋದು. ಹಾಗೆ ಆರನೇ ಮೆಥಡ್ ಏನಪ್ಪ ಅಂದರೆ Typewriting. ನೀವು ಈ ಒಂದು ಟೈಪಿಂಗ್ ಮಾಡೋದ್ರ ಮೂಲಕ ಯಾವ್ದಾರ ಒಂದು ಕಂಪ್ನಿಗಳ ಜೊತೆ ಒಪ್ಪಂದ ಮಾಡಿಕೊಂಡು, ಮಲ್ಟಿನ್ಯಾಷನಲ್ ಕಂಪ್ನಿಗಳ ಜೊತೆ ಒಪ್ಪಂದ ಮಾಡಿಕೊಂಡು ನೀವು ಮನೆಯಲ್ಲೇ ಕೂತು ಟೈಪಿಂಗ್ಗಳನ್ನು ಮಾಡೋದಾಗಲಿ ಅಥವಾ ಇನ್ನೇನೋ ಟೈಪ್ ರೈಟಿಂಗ್ ವರ್ಕ್ಗಳನ್ನು, ಆನ್ಲೈನ್ ವರ್ಕ್ಗಳನ್ನು ನೀವು ಮಾಡಿಬಿಟ್ಟು ಒಂದು ಹಣವನ್ನು ಗಳಿಸ್ಬೋದು. ಹಾಗೆ ಟೈಪಿಂಗ್ನಲ್ಲಿ ನೀವು ಬುಕ್ ಬುಕ್ಗಳನ್ನು ಬರೆದ್ಬಿಟ್ಟು ಅದನ್ನು ಕೂಡ ನೀವು ಅಮೆಝಾನ್ ಕಿಂಡಲಲ್ಲಿ ಕೂಡ ಪಬ್ಲಿಷ್ ಮಾಡಿಬಿಟ್ಟು ಹಣವನ್ನು ಗಳಿಸ್ಬೋದು. ಗೆಳೆಯರೆ, ಹಣವನ್ನು ಗಳಿಸಲಿಕ್ಕೆ ಇನ್ನೂ ಹಲವಾರು ರೀತಿಯ ಮಾರ್ಗಗಳಿದೆ. ಇದು ಜೆನ್ಯೂನ್ ಆದಂತಹ ಹಾಗೂ ಎಲ್ಲರೂ ಮಾಡುವಂತಹ ಒಂದು ಮಾರ್ಗಗಳು. ಎಲ್ಲ ಯಾರು ಇದಕ್ಕೆ ಇಂಜಿನಿಯರಿಂಗ್ ಓದಿರೋಂಥ ಇಲ್ಲ, ಯಾವ ಒಂದು ವ್ಯಕ್ತಿ ಬೇಕಾದರೂ ಈ ಒಂದು ಆರು ಮಾರ್ಗಗಳಲ್ಲಿ ಸುಲಭವಾಗಿ ಆನ್ಲೈನಿಂದ ಹಣವನ್ನು ಗಳಿಸ್ಬೋದು. ಹಾಗೆ ಗೆಳೆಯರೆ, ಆನ್ಲೈನಲ್ಲಿ ಸುಮಾರು ಹಲವಾರು ರೀತಿಯಾದಂಥ ಒಂದು ಫೇಕ್ ವೆಬ್ಸೈಟ್ಗಳಿದೆ, ಫೇಕ್ ಮಾರ್ಗಗಳಿದೆ. ಅದನ್ನು ನೀವು ನಂಬ್ಕೋಬೇಡಿ. ನೀವು ಮಾಡಿದಂಥ ಎಲ್ಲ ಹಾರ್ಡ್ ವರ್ಕು ಇನ್ನೇನೋ ಇರುತ್ತೆ, ಅದೆಲ್ಲ ವೇಸ್ಟ್ ಆಗೋಗುತ್ತೆ. ದಯವಿಟ್ಟು ನಾನು ಹೇಳಿದಂಥ ಒಂದು ಜೆನ್ಯೂನ್ ಏನಿದೆ, ಒಂದು ನಂಬಿಕೆಗೆ ಅರ್ಹವಾದಂಥ ಒಂದು ಮಾರ್ಗಗಳಲ್ಲಿ ಮಾತ್ರ ನೀವು ಹಾರ್ಡ್ ವರ್ಕ್ ಮಾಡಿಬಿಟ್ಟು ಹಣವನ್ನು ಗಳಿಸಿ. ಗೆಳೆಯರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಎಲ್ಲ ಕಡೆ ಇದನ್ನು ಶೇರ್ ಮಾಡಿ. ಇನ್ನು ಹೆಚ್ಚಿನ ಯೂಟ್ಯೂಬ್ಗೆ ಸಂಬಂಧಪಟ್ಟಂಥ ಒಂದು ಯೂಟ್ಯೂಬ್ನಲ್ಲಿ ನಾನು ಹೇಗೆ ಬೆಳಿಬೇಕು, ಹೇಗೆ ನಾವು ವಿಡಿಯೋಗಳನ್ನು ಮಾಡಬೇಕು ಅದರ ಬಗ್ಗೆ ಸಂಪೂರ್ಣವಾಗಿ ವಿಷಯವನ್ನು ಹೇಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.